ಗೌಡ್ರೆ ನಮಸ್ಕಾರ.
ಹಾಂ, ಆಯ್ತಪ್ಪ, ಏನು ಹೇಳಿ?
ಯಾವ ಊರವರು?
ನಾವು ಬಳ್ಳಿಕೆಂಪನ ದೊಡ್ಡಿ,
ಈಗ ಮಂಡ್ಯ ಕ್ಷೇತ್ರಕ್ಕೆ ಬರುತ್ತೆ ನಿಮ್ದು?
ಮಂಡ್ಯ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಹಾ, ಮಂಡ್ಯ ಜಿಲ್ಲೆ.
ಹಾಂ
ಅಂದ್ರೆ ಈಗ ಸುಮಲತಾ ಅವರು ಎಂ ಪಿ ಆಗಿದ್ರು, ಈ ಸಾರಿ ಏನಾದ್ರು ಅವರೇ ನಿಂತ್ರೆ ಬರ್ತಾರಾ ಅಥವಾ ಏನಾದ್ರು ಬದಲಾವಣೆ ಆಗ್ಬೇಕಾ?
ಹಾಂ ಹೇಳೋಕ್ಕಾಗಲ್ಲ ಸರ್, ಹಿಂಗೆ ಬರ್ತಾರೆ ಇವರೇ ಬರ್ತಾರೆ ಅಂತ ಹೇಳೋಕ್ಕಾಗೋಲ್ಲ.
ಹ್ಮ್.
ಆದರೆ ಸಿ ಇವನು ಅನುಕೂಲ ಮಾಡ್ತಾವನೆ ನೀ ನಮ್ಮ ಮೋದಿ, ಏಯ್ ನರೇಂದ್ರ ಮೋದಿ.
ಯಾರು? ಹಾ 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 ಹಾ.
ಅದು ಹೆಂಗಿರೋದು ಒಟ್ಟಲ್ಲಿ ಅಲ್ಲ ಆಗೋದಾಗ ಎತ್ತ ತಿರುಗಿದಾರೆ ಯಾರಿಗೆ ಗೊತ್ತು.
ನಿಮ್ಗೆ ನರೇಂದ್ರ ಮೋದಿ ಅವ್ರು ಬಂದ್ರೆ ಖುಷಿ.
ಹ್ಞೂ, ನಮಗೆ ದುಡ್ಡು ಕಾಸು ಕೊಡ್ತಾವ್ರಲ್ಲ.
ಹಾ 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 ಹಾ.
ಹಾಂ, ಈಗ ಆರು ತಿಂಗಳಿಗೆ ಎರಡು ಕಂತು ಮೂರು ಕಂತು ಹಾಕ್ತಾವನೆ, ಎರಡೆರಡು ಸಾವಿರ ಎರಡೆರಡು ಸಾವಿರ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಸ್ವಲ್ಪ ರಿಮ್ನು ಮಾಡ್ತಾನೆ.
ಹ್ಮ್.
ಈಗ ಬರಲಿ ಬಿಡಿ, ಅವರೇ ಬರಲಿ ಬರಲಿ.
ಅವರೇ ನಂಬಿಕೆ ಇದೆ ಅಂತನಾ?
ಹಾಂ ಹಾಂ, ಕಷ್ಟ.
ಅವ್ರ ಮೇಲೆ ನಂಬಿಕೆ ಇದೆ, ಬೇರೆಯವರು ಸ್ವಲ್ಪ ಕಷ್ಟ ಅಂತೀರ. ಹಾ. ನರೇಂದ್ರ ಮೋದಿ
ಈಗ ಸುನೀತಮ್ಮ ಅಂದ್ರೆ ಇವ ಇವಳು ಸುಮಲತಾ ಅವರು ಈಗ ಗೆದ್ರಲ್ಲ, ಅವ್ರ ಗಂಡ ಯಜಮಾನ ತೀರೋದಾಗ ಇನ್ನು ಎಲ್ಲಿ ಬಂದ್ರ ನಮ್ಮ ಏರಿಯಾಕ್ಕೆ?
ಸುಮಲತಾ ಅವರು. ಹಾ ಹಾ
ಬರಲೇ ಇಲ್ಲ ಒಂದಿನೂ.
ಹಾ.
ನಮ್ಮ ಕುಂಟ್ನಾಗ ಕೊಂಡು ಹೆಂಡ್ತಿದ್ದೆ ಅವ್ರು ತೀರೋದಾಗ, ಆಗ ಅವನು ಗೆಲ್ಸದ್ನು, ಅವಳು ಬರ್ನಿಲ್ಲ ಒಂದು ಸರ್ವೆ.
ಹ್ಮ್ ಹ್ಮ್.
ಹಾಂ, ಆಯ್ತು.
ಈಗ ಜೆ ಡಿ ಎಸ್ ಅವರು ಬಿ ಜೆ ಪಿ ಜೊತೆ ಸೇರ್ಕೊಂಡವ್ರು, ಅದರಿಂದ ಏನಾದ್ರು?
J D C J D C ನಾವು ತಾಳ್ನಿಂದ ಜೆ ಡಿ ಎಸ್ಗೆ ಹೋಯ್ತಾಯಿದ್ದೋ, ಕುಮಾರಸ್ವಾಮಿ ಕಡೆಯೇ ನಾವು ಇದ್ದಿದ್ದು.
ಹಾ. ಹ್ಮ್ ಹ್ಮ್ ಹ್ಮ್.
ಈಗ ಅವರು ಓನ್ ಇತ್ತ ಉಲ್ಟಾದಾಗ ನಾವು ಆತಗೆ ಉಲ್ಟಾ ಆಗಲೇಬೇಕು.
ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರು ಏನಾದ್ರು ನಿಂತ್ರೆ ಈಗ ಗೆಲ್ತಾರ ಇಲ್ಲಿ
ಹಾಂ, ಮಂಡ್ಯ ಈಗ ಮಂಡ್ಯ ನಿಲ್ಬೇಕು ಅವರು.
ಮಂಡ್ಯ? ಹಾ, ಹೌದು, ಈ ಸರಿ ನಿಂತ್ರೆ ಗೆಲ್ತಾರೆ.
ಮೊದಲು ಸೋತ್ಬಿಟ್ಟ, ಈ ಸಲ ಗೆಲ್ತಾರೆ ಗೆಲ್ತಾರೆ ಗೆಲ್
ಹಾ, ಹೋದ್ ಸರಿ ಅಷ್ಟು ಹವಾ ಇಲ್ಲ ಸುಮಲತಾ ಅವ್ರಿಗೆ, ಅಕಸ್ಮಾತ್ ನಿಂತ್ರು.
ಹಾಂ ಹಾಂ, ಸುಮಲತನ್ಗೆ ನೋಡ್ಬಿಟ್ರು ಸ್ವಲ್ಪ ಕಮ್ಮಿ ಈಗ ಇವ್ರಿಗೆ ಮಾಡ್ತಾರೆ.
ಹಾ ಹಾ. ಹ್ಮ್ ಹ್ಮ್. ಹಾ.
ಹಾಂ ಹಾಂ, ಈಗ ಸುಮಲತಾ ಅಂದ್ರಲ್ಲ, ಅವಳು ಈ ಬಿ ಜೆ ಪಿಗೆ ಹೋಯ್ತಾಳೆ ಅಂತಿದ್ರಲ್ಲ ಈಗ.
ಈಗ ಹಾ, ಅದ್ ಅದೇ ಈಗ ಅಮಿತ್ ಶಾ ಅವ್ರು ಭೇಟಿ ಮಾಡವ್ರೆ ನಿನ್ನೆ ನಿನ್ನೆ ಹೋಗಿ.
ಹಾಂ, ಮೊದಲೇ ಪಕ್ಷೇತರ ಗೆದ್ದ, ಈಗ ಬಿ ಜೆ ಪಿಗೆ ನಿಂತ್ಕೊತಾಳೆ.
ಹ್ಮ್. ಗೊತ್ತಿಲ್ಲ, ಇನ್ನ ಕ್ಷೇತ್ರ ನಿಗದಿ ಆಗಿಲ್ಲ ಅವ್ರಿಗೆ, ಇನ್ನ ನಿಗದಿ ಆಗಿಲ್ಲ.
ಹಾಂ, ಇನ್ನೂ ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಒಟ್ನಲ್ಲಿ ನೀವು ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ತೀರ.
ಹಾಂ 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 ಹಾಂ.
ಯಜಮಾನ ನಮಸ್ಕಾರ, ತಮ್ಮ ಹೆಸರು?
ಅರಸಗೌಡ ಸರ್, ಬನ್ನೂರು.
ಯಾವ ಊರವರು? ಬನ್ನೂರವರು. ಈಗ ಇಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳು. ಈಗ ಖರ್ಗೆ ಅವ್ರನ್ನ ಕರ್ನಾಟಕದಿಂದ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಮಾಡಬೇಕು ಅಂತವ್ರೆ
ಹೇಳಿ ಯಾರನ್ನಪ್ಪ?
ಕಾಂಗ್ರೆಸ್ ಅವರು.
ಹ್ಞೂ,
ಯಾರು ಬಂದರೆ ಅನುಕೂಲ ಆಗುತ್ತೆ
ಆ ಶಿವನ ಕೇಳ್ಕೋಬೇಕು. ನಮ್ಮದು ಇದೇ ಬರಲಿ ಅದೇ ಬರಲಿ, ಇಲ್ಲಿ ಗಂಟ ಇದು ಅದು ಅಂತಿಲ್ಲ. ಯಾವ್ದು ಎತ್ತಾಗೈತೆ ಅದು ಶಿವ ಅಂತ ಮಾಡ್ತೀವಿ ನಾವು ಅಲ್ಲಿ ಓಟ್ ಹಾಕುವಾಗ. ಇದು ವಸ್ತು
ನಿಮ್ಗೆ ಅನುಕೂಲ?
ಅನುಕೂಲ ಈಗ ಯಾರು ಮಾಡ್ತಾರೋ ಅವ್ರಿಗೆ ಮಾಡಬೇಕು.
ಯಾಕಂದರೆ
ಮೋದಿನೇ ಬರಬೇಕು ಅಂದರೆ ಮೋದಿನೇ ತಗೊಬರ್ಲಿ, ಸಿದ್ದರಾಮಯ್ಯನೇ ಬೇಕು ಅಂದರೆ ಸಿದ್ದರಾಮಯ್ಯನೇ. ನನ್ನ ವ್ಯವಹಾರ ಅಷ್ಟೆ.
ಸಿದ್ದರಾಮಯ್ಯನವ್ರ ಕೆಲಸ ಮೆಚ್ಕೊಂಡಿದ್ದಾರೆ.
ಯದ ನಾನು ಇದು ನಂಬಿಲ್ವಲ್ಲ ನಾನು.
ಸಿದ್ದರಾಮಯ್ಯನವ್ರಿಗೆ ಅವರು ಈಗ ಎರಡನೇ ಸಾರಿ ಮುಖ್ಯಮಂತ್ರಿ ಆಗವ್ರೆ.
ಅಲ್ಲ, ಅವ್ರು ಎಷ್ಟು ದಪ್ಪ ಆದರೂ ನಾನು ನಂಬೋದಿಲ್ಲ. ದುಡ್ಡು ಕೊಡ್ದೇ ನೀವು ಓಟ್ ಗೆಲ್ಲಬೇಕು, ಅದು ಒಪ್ಕೋತೀನಿ.
ಒಂದು ಪಂಚಾಯತಿಗೆ ಆಗಲಿ, ಒಂದು ಮುನ್ಸಿಪಾಲ್ಟಿಲಿ ಆಗಲಿ, ಯಾವ ದುಡ್ಡು ತಗೊಂಡು ಅವ ಓಟ್ ಹಾಕಿಸ್ಕೊತಾನೆ ಅವ್ನು ಮನುಷ್ಯನೇ ಅಲ್ಲ. ಏನು ಬಾ, ನಾನು ನಿಂತ್ಕೊತೀನಿ ನಿಂತ್ಕೊತೀನಿ ಭಯ ನಾನು. ಏಯ್ ಹತ್ತು ಪೈಸೆ ಇಲ್ಲ ನಂತೆ, ಪುನಃ ನೋಡು, ಹತ್ತು ಪೈಸೆ ಇಲ್ಲ, ಏನು ಹತ್ತು ಪೈಸೆನೂ ಇಲ್ಲ.
ಸರ್ ಸರ್ ಈಗ ಮಾತಾ ಮಾತಾಡು ಮಾತಾಡ್ಲಿ ಇವ್ರು ಇವ್ರು ಮಾತಾಡ್ಬಿಡ್ಲಿ, ಆಮೇಲೆ ಮಾತಾಡ್ತಾರೆ.
ಪ್ರೀತಿ ಬೇಕು, ದುಡ್ಡು ತಕ್ಕಂಡು ಮನ್ಷನ ಬೇಡಕ್ಕಲ್ಲ. ಏನು ಅವ ಹೇಳ್ತಾನವ, ಏಯ್ ನಾನು ದುಡ್ಡು ಕೊಟ್ಟಿನಿ ಓಟ್ ಹಾಕೀನಿ, ನೀ ಏನು ಕಿತ್ತಾಕೋದು?
ಒಂದು ನಿಮಿಷ ಒಂದು ನಿಮಿಷ ಸರ್, ಡಿಸ್ಟರ್ಬ್. ವೈ ವೈ ವೈಯಕ್ತಿಕ ಅಭಿಪ್ರಾಯಗಳು.
ಅಲ್ಲಲ್ಲ, ನೀ ಏನು ಮಾಡಿದೆ? ಈಗ ನಾವು ಹೋಗ್ತೀವಿ, ಕತ್ತಿನ ಪಟ್ಟಿ ಹಿಡಿದು ಕೇಳ್ತೀನಿ, ಈಚೆಗೆ ಸೀಟಿಂದ ಎಳ್ಕೊಂಡು ಕೇಳ್ತೀನಿ.
ತಮ್ಮ ಹೆಸರು ಸರ್?
ಸರ್ ಮುಜಾಹಿದ್ ಅಂತ, ಮಂಡ್ಯ.
ಯಾವೂರು ಸರ್? ಸರ್, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಅವರ ಆಡಳಿತ ಮೆಚ್ಕೊಂಡಿದ್ದೀರಾ ಅಥವಾ ಬದಲಾವಣೆ ಏನಾದ್ರು ಆಗ್ಬೇಕು ಸರ್?
ಆಡಳಿತ ಅನ್ನೋದಕ್ಕಿಂತ ಬದಲಾವಣೆನೂ ಆಗಲಿ, ಏನೂ ಇಲ್ಲ. ನಮಗೇನು ಗೊತ್ತಾ, ದೇಶ ದೇಶ ಮುಖ್ಯ ಫಸ್ಟು. ದೇಶದ ಬಗ್ಗೆ ಅಭಿವೃದ್ಧಿ, ಈ ನ್ಯಾಯ, ಈ ಎಜುಕೇಷನ್ನು ಅದು ಮಾಡೋ ಒಳ್ಳೆ ವ್ಯಕ್ತಿ ದೇಶಕ್ಕೆ. ಮೆಡಿಕಲ್ ನಮ್ಮ ನಾಲ್ಕು, ಆಮೇಲೆ ನಮ್ಮ ಸೈನಿಕರು ಸೆಕ್ಯೂರಿಟಿ, ಅದು ನಾಲ್ಕು ನಮಗೆ ಸಿಕ್ಕಿದ್ರೆ ನಮ್ಮ ದೇಶ ಯಾವಾಗಲೂ ಸೇಫ್ಟಿಯಾಗಿರ್ತೀವಿ. ನಾವು ಯಾವ ತಾನಾಗಿ ತಾನೇ ಮುಂದುವರಿತೀವಿ. ಮೋದಿ ಬಂದ್ರೂ ಓಕೆ, ಯಾರು ಬಂದ್ರೂ ಓಕೆ. ನಮಗೇನಂದರೆ ನಮ್ಮ ದೇಶ, ನಮ್ಮ ಎಜುಕೇಷನು, ನಮ್ಮ ಮೆಡಿಕಲ್ಲು, ನಮಗೆ ನ್ಯಾಯ ಕರೆಕ್ಟಾಗಿ ಸಿಕ್ಬಿಟ್ರೆ ನಮ್ಮ ದೇಶ ತಾನಾಗಿ ತಾನೇ ಮುಂದುವರಿತೀವಿ. ಈ ಜಾತಿ ಬುದ್ ಜಾತಿ ಬುಟ್ಟಿ ಅಭಿವೃದ್ಧಿ ಬಗ್ಗೆ ಮಾತಾಡಲಿ, ಯಾವುದೇ ಟಾಪಿಕ್ ಇರಲಿ ಜಾತಿ ಬರಬಾರ್ದು ಅಷ್ಟೆ.
ಭ್ರಷ್ಟಾಚಾರ
ಎಲ್ಲ ಒಂದಾಗಿದ್ದೀವಿ, ನೂರ ಮೂವತ್ತೈದು ಕೋಟಿ ಜನನೂ ಒಂದಾಗಿರಬೇಕು. ನಾ ನಮ್ಮ ದೇಶ ಸೇಫ್ಟಿಯಾಗಿರಬೇಕು, ಅದು ಮುಖ್ಯ.
ಪ್ರತಿಯೊಂದು ಜಾತಿನಲ್ಲೂ ಬಡವರು ಇರ್ತಾರೆ, ಅವ್ರನ್ನ ಗುರುತಿಸಿ.
ಹ್ಞೂ, ಅದು ಯಾರೇ ಇರಲಿ ಸರ್, ಪೊಲಿಟಿಷಿಯನ್ ಅದು ನಮ್ಗೆ ಬೇಕಾಗಿಲ್ಲ. ಯಾವುದೇ ಪಕ್ಷ ಇರಲಿ, ದೇಶ ಆಡಲಿ, ದೇಶನ ಕಾಪಾಡಲಿ, ಅಷ್ಟೇ ಸಾಕು.
ಮನೆಗೆ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಡಿ
ಹ್ಞೂ,
ಆ ಎಪ್ಪತ್ತು ವರ್ಷ ಕಾಂಗ್ರೆಸ್ ಅವರು ಆಡಳಿತ ಮಾಡಿದ್ರು, ಮತ್ತು ಇವರು ಹತ್ತು ವರ್ಷ ಆಡಳಿತ ಮಾಡಿದ್ರು.
ಅಂತ ಹೇಳಿ.
ಹೇಳಿ ಹೇಳಿ.
ಈ ರಕ್ಷಣಾ ವ್ಯವಸ್ಥೆಯಲ್ಲಿ ಏನಾದರೂ ಬದಲಾವಣೆಗಳಾಯ್ತಾ?
ರಕ್ಷಣಾ ವ್ಯವಸ್ಥೆ ಬದಲಾವಣೆ ಅನ್ನೋದಕ್ಕಿಂತ ರಕ್ಷಣಾ ವ್ಯವಸ್ಥೆ ಯಾವ ರೀತಿ ಇದೆ ಅದೇ ರೀತಿ ಇದೆ, ಯಾವುದರಲ್ಲಿ ಬದಲಾವಣೆ ಏನಾಗಿಲ್ಲ. ಅವ್ರಿಗೆ ಸೆಕ್ಯೂರಿಟಿ ನಮ್ಮ ನಾವು ಅವ್ರು ಸೇಫ್ಟಿ ಆಗಿದ್ರೆ ನಾವು ಸೇಫ್ಟಿ ಆಗಿದ್ದಂಗೆ. ಅವ್ರನ್ನ ಮುಂದೆ ತರಬೇಕು. ಅವ್ರಿಗೆ ಈಗ ಟೆಕ್ನಾಲಜಿ ಯಾವ್ಯಾವ ಥರ ಬೆಳೀತಾ ಇದೆ, ನಮ್ಮ ಸೈನಿಕರು ಆ ಥರ ಬೆಳಿಬೇಕಷ್ಟೆ. ನಮ್ಮ ದೇಶ ಬೆಳಿಬೇಕಾದ್ರೆ ನಮ್ಮ ಸೈನಿಕರು ಸೇಫ್ ಆಗಿರಬೇಕು.
ಈಗ ಅದೇ ಡೆವಲಪ್ಮೆಂಟ್ಸ್ ಏನಾದ್ರು ತುಂಬ ಫಾಸ್ಟಾಗಿ ಆಗ್ತಾ ಇದೆಯಾ ಅಥವಾ ಮೊದಲ ಥರನೇ ಇದೆಯಾ?
ಸರ್, ಮುನ್ನೂರೈವತ್ತು ರೂಪಾಯಿ ಇದ್ದಿದ್ದು ಸಾವಿರ ರೂಪಾಯಿ ಆಗಿದೆ, ಎಪ್ಪತ್ತು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ ಪೆಟ್ರೋಲ್ ಆಗಿದೆ, ಯಾ ಅರವತ್ತು ರೂಪಾಯಿ ಇದೆ ಡೀಸೆಲ್ ತೊಂಬತ್ತು ರೂಪಾಯಿ ಆಗಿದೆ. ಈಗ ನೀವೇ ಹೇಳಿ, ನೀವು ದೇಶದ ಹಿರಿಯ ನಾಗರಿಕರು, ನೀವೇ ಹೇಳಿ ಯಾವ ಡೆವಲಪ್ಮೆಂಟ್ ಆಗಿದೆ, ನೀವೇ ನೀವೇ ಹೇಳಿ.
ಟ್ಯಾಕ್ಸ್ ಜಾಸ್ತಿ ಕಟ್ತಾ ಇದೀವಿ ಅಂತ, ಟ್ಯಾಕ್ಸ್ ಜಾಸ್ತಿ ಹೋಗ್ತಾ ಇದೆ.
ಹಾಂ, ಇರಲಿ, ಟ್ಯಾಕ್ಸ್ ಟ್ಯಾಕ್ಸ್ ಪ್ರಾಮುಖ್ಯ ಕಟ್ಟೋದ ಅದು ನಮ್ಮ ಕರ್ತವ್ಯ, ಅದು ಕಟ್ಟಲೇಬೇಕು.
ಅಲ್ಲ, ಈಗ ನೂರು ರೂಪಾಯಿ ಕಟ್ತಾ ಇದೀವಿ, ನೂರು ರೂಪಾಯಿ ಕೊಡ್ತಾ ಇದೀವಿ ಅಂದ್ರೆ ಟ್ಯಾಕ್ಸೇ ಜಾಸ್ತಿ ಇಲ್ಲಿ
ನಮ್ಮ ಟ್ಯಾಕ್ಸ್ ನಮ್ಗೆ ಸಿಗ್ತಾ ಇಲ್ವಲ್ಲ
ಹ್ಞೂ,
ಇರೋದು.
ಅಣ್ಣ, ನಮ್ಮ ಟ್ಯಾಕ್ಸ್ ನಮ್ಗೆ ಸಿಗ್ತಾ ಇಲ್ವಲ್ಲ.
ಎಲ್ಲಿ ಈಗ ನಮ್ಮ ಅಕ್ಕಿ ಬೇಳೆ ಎಲ್ಲ ಎಲ್ಲೆಲ್ಲಿ ಹೋಗಿದೆ?
ಹೌದು, ಅದೇ
ಹ್ಞೂ, ಒಬ್ಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಬದುಕೋದು ಎಷ್ಟು ಕಷ್ಟ ಆಗಿದೆ ನೀವೇ ಅರ್ಥ ಮಾಡ್ಕೊಳ್ಳಿ. ಈಗ ನಿಮ್ಮ ಮೀಡಿಯಾದ ಮುಖಾಂತರ ನೀವು ಒಬ್ಬ ನಾಗ ನಾಗರಿಕರು, ನಿಮ್ಗೆ ಎಲ್ಲಿ ಏನೇನು ಬೇಕು ಸೌಲಭ್ಯ ನಿಮಗೆ ಗೊತ್ತು. ಈಗ ನೀವು ಏನಕ್ಕೆ ಬೆಳಗ್ಗೆ ಎದ್ದರೆ ಎಲ್ಲಿಗೆ ಹೋಗ್ತೀರಾ, ನಿಮ್ಮ ಹೊಟ್ಟೆಪಾಡು ಏನಾಗಬೇಕು, ಅದು ಪ್ರಾಮುಖ್ಯತೆ ಕೊಡಿ ಸರ್, ಸಾಕು. ಯಾರೇ ಆಡಳಿತ ಮಾಡಿ ದೇಶನ ನೆಮ್ಮದಿಯಾಗಿ ಮಡಗಿ.
ಸಿದ್ದರಾಮಯ್ಯನವ್ರ ಗ್ಯಾರಂಟಿಗಳು ಮೆಚ್ಕೊಂಡಿದ್ದೀರಾ?
ಗ್ಯಾರಂಟಿಗಳು ಕೆಲವ್ರಿಗೆ ಅನುಕೂಲನೂ ಆಗ್ತಾಯಿದ್ದಾವೆ, ಕೆಲವ್ರಿಗೆ ಅನಾನುಕೂಲನೂ ಆಗ್ತಾಯಿದ್ದಾವೆ. ಅದ್ರ ಬಗ್ಗೆ ಏನು ಟಾಪಿಕ್ ಏನು ಬೇಕಾಗಿಲ್ಲ, ಇರಲಿ, ಮುಂದುವರಿಲಿ ಅಷ್ಟೆ, ಒಳ್ಳೇದಾಗಲಿ ಜನಕ್ಕೆ.
ಹ್ಞೂ. ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀರಿ?
ಸರ್, ರಾಮ ಮಂದಿರ ಇರಲಿ ಸರ್, ಎಲ್ಲೋ ಆಯಿತು. ಈಗ ದೇವಸ್ಥಾನ ಊರಲ್ಲೆಲ್ಲ ದೇವಸ್ಥಾನ ಇದೆ, ಅದ್ರ ಬಗ್ಗೆನೇ ನಾವು ಮಾಡಿ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಅಭಿವೃದ್ಧಿ ಆಗಲ್ಲ. ದೇವಸ್ಥಾನ ದೇವಸ್ಥಾನದಾಗೆ ಇರಬೇಕು, ನಾಗರಿಕ ನಾಗರಿಕನಾಗೆ ಮುಂದುವರಿಬೇಕು ಅಲ್ವಾ? ದೇವ್ರು ಬಂದು ದೇವ್ರು ಇರ್ತಾನೆ ಎಲ್ಲ ಕಡೆ, ದೇವ್ರು ಇಲ್ಲ ಅಂತ ಇಲ್ಲ, ದೇವ್ರು ಇದ್ದೇ ಇರ್ದೆ. ದೇವ್ರ ಪಾಡು ಅದು ಏನು ಮಾಡಬೇಕು ಅದು ಸೇಫ್ಟಿ ದೇವ್ರು ಮಾಡೇ ಮಾಡ್ತದೆ. ನಾವು ನಮಗೆ ಸೇಫ್ಟಿ ಮಾಡೋರು ದೇಶ ಆಳೋರು, ಅವರು ದೇಶ ಆಳೋರು ನಮಗೆ ಸೇಫ್ಟಿಯಾಗಿ ನೋಡ್ಕೋಬೇಕಷ್ಟೆ. ಹೊಡೆದಾಡ್ದರ್ಸ್ತೇನೆ ಯಾರ ಜೊತೆನೂ ನಾವೆಲ್ಲ ಇನ್ಕ್ಲೂಡ್ ಆಗಿದ್ದೀವಿ, ಅದನ್ನ ನಾವು ಬೇರೆ ಮಾಡ್ಕೊಂಡು ಹೋಗ್ಬಾರ್ದು. ನಮ್ಮ ದೇಶನ ಅಭಿವೃದ್ಧಿ ಬಗ್ಗೆ ಮತ್ತು ಎಜುಕೇಷನ್ನು, ಮೆಡಿಕಲ್ಲು, ನ್ಯಾಯದ ಬಗ್ಗೆ ಟಾಪಿಕ್ ತಗೊಂಡು ಎಲೆಕ್ಷನ್ ಮಾಡಿ. ಜಾತಿ ಭೇದ ತಗೊಂಡು ಎಲೆಕ್ಷನ್ ಮಾಡಬೇಡಿ, ಅಣ್ಣ ತಮ್ಮದಿರನ್ನ ಹೊಡೆದಾಡಿಸ್ಬೇಡಿ ಅಷ್ಟೆ.